ನಮಸ್ಕಾರಗಳು. ನಾನು ವಿಶಾಲ್ ಪಾಟೀಲ್. ಇಂದು ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾದ ವಿಷಯ TET eligibility certificate ಯಾವ ರೀತಿ ಪಡೆದುಕೊಳ್ಳಬೇಕು ಅನ್ನೋದನ್ನು ನಾನು ತಿಳಿಸುತ್ತೇನೆ. ಹಾಗೂ ಈ ಸರ್ಟಿಫಿಕೇಟ್ ಪಡೆದುಕೊಳ್ಳಲು ಯಾವ ಡಾಕ್ಯುಮೆಂಟ್ ನಿಮಗೆ ಅಗತ್ಯವಿದೆ ಎಂಬುದನ್ನು ಸ್ಪಷ್ಟವಾಗಿ ನಾನು ತಿಳಿಸುತ್ತೇನೆ. ತಪ್ಪದೇ ಕೊನೆ ತನಕ ನೋಡಿ, ಯಾಕಂದರೆ ಸಾಕಷ್ಟು ಜನರು ಗೊತ್ತಿರಲ್ಲ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಯಾವ ರೀತಿ ಡೌನ್ಲೋಡ್ ಮಾಡುವುದು, ಬಹಳ ಕನ್ಫ್ಯೂಸ್ ಆಗಿರುತ್ತೆ. ಆದ ಕಾರಣ ಈ ವಿಡಿಯೋ ಫುಲ್ ನೋಡಿ. ಮೊದಲು ನೀವು ಯಾವ ಕೆಲಸ ಮಾಡಬೇಕಂದ್ರೆ, ಮೊದಲು ನೀವು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಬೇಕಾದರೆ ಮೊದಲು ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನು ತೆಗೆದುಕೊಳ್ಳಬೇಕು. ತದನಂತರ ನಿಮ್ಮ ಡೇಟ್ ಆಫ್ ಬರ್ತ್ ಬಹಳ ಇಂಪಾರ್ಟೆಂಟ್ ಆಗಿದ್ದು, ನಿಮ್ಮ ಡೇಟ್ ಆಫ್ ಬರ್ತ್ ಬೇಕಾಗಿರುತ್ತದೆ TET eligibility certificate download ಮಾಡೋದಕ್ಕೆ. ನೀವು ನೋಡಬಹುದು, ಮೊದಲು ನೀವು ಗೂಗಲ್ನಲ್ಲಿ ಬಂದು ಏನಂತ ಸರ್ಚ್ ಮಾಡಬೇಕಂದ್ರೆ, ಜಸ್ಟ್ ಗೂಗಲ್ನಲ್ಲಿ ಜಸ್ಟ್ TET ಅಂತ ಸರ್ಚ್ ಮಾಡಿ. TET ಅಂತ ಸರ್ಚ್ ಮಾಡಿದಾಗ ನೀವು ನೋಡಬಹುದು, ಮೊದಲು ಇಲ್ಲಿ TET 2025 ಅಂತಿದೆ. ಕರ್ನಾಟಕ ಗೌರ್ಮೆಂಟ್ದಿಂದ ಅವರದೇ ಆದ ಪೇಜ್ ಇದೆ ಪ್ರಮುಖವಾದದ್ದು. ಇಲ್ಲಿ ಕ್ಲಿಕ್ ಮಾಡಿ. ಮೊದಲನೇದು ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಬಹುದು, "Download KAR TET eligibility certificate for qualified candidate only." ಇಲ್ಲಿ ಯಾರು ಕ್ವಾಲಿಫೈ ಆಗಿದ್ದಾರೆ ಅವರು ಮಾತ್ರ ಇಲ್ಲಿ ಡೌನ್ಲೋಡ್ ಮಾಡಬಹುದು. ಆದ ನಂತರ ಇಲ್ಲಿ ಕ್ಲಿಕ್ ಮಾಡಿ, ಡೌನ್ಲೋಡ್ KRT submission ಇದೆ. ನೋಡ್ಬೋದು, ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ ಇಲ್ಲಿ? ಅಪ್ಲಿಕೇಶನ್ ನಂಬರ್, ಎರಡನೇದು ಡೇಟ್ ಆಫ್ ಬರ್ತ್. ನೀವು ಎಕ್ಸಾಮ್ ಬರೆದಿದ್ದರೆ ನಿಮಗೆ ಗೊತ್ತಿರುತ್ತೆ, application number and date of birth ನಿಮಗೆ ಗೊತ್ತಿರುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಟೈಪ್ ಮಾಡಿ, ಇಲ್ಲಿ ಡೇಟ್ ಆಫ್ ಬರ್ತ್ ಟೈಪ್ ಮಾಡಿದರೆ ನಿಮಗೆ ಸಬ್ಮಿಟ್ ಆಪ್ಷನ್ ಒತ್ತರೆ ನಿಮ್ಮ ರಿಸಲ್ಟ್ ನಿಮಗೆ ಬರುತ್ತದೆ. ರಿಸಲ್ಟ್ ಬಂದಾಗ ಅಲ್ಲಿ ಆಪ್ಷನ್ ಬರುತ್ತೆ, PDF ಯಾವ ರೀತಿ ಡೌನ್ಲೋಡ್ ಮಾಡಬೇಕೆಂಬುದು. ಅದಕ್ಕಾಗಿ ಇದು TET certificate ಪಡೆಯುವುದು ಬಹಳ ತುಂಬ ಸಿಂಪಲ್ ವಿಡಿಯೋ ಆಗಿದೆ. ಜಸ್ಟ್ ನೀವು ಇಲ್ಲಿ ಅಪ್ಲಿಕೇಶನ್ ನಂಬರ್ ಟೈಪ್ ಮಾಡಿ, ಇಲ್ಲಿ ಡೇಟ್ ಆಫ್ ಬರ್ತ್ ಟೈಪ್ ಮಾಡಿ, ಸಬ್ಮಿಟ್ ಮಾಡಿದ್ರೆ ಮುಗೀತು. ನಿಮಗೆ TET qualify ಆದರೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ TET eligibility ಸರ್ಟಿಫಿಕೇಟನ್ನು ಚೆಕ್ ಮಾಡಿ. ಧನ್ಯವಾದಗಳು.